ವೀಕ್ಷಕರ, ವಿಶ್ವ ಜನಧ್ವನಿ ನ್ಯೂಸ್ಗೆ ಸ್ವಾಗತ. Tumkur ನಗರದ 1ನೇ ವಾರ್ಡಿನ ರಂಗಾಪುರದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಲೋಕಾರ್ಪಣೆಯ ಮೊದಲನೇ ದಿನದ ಧಾರ್ಮಿಕ ಕಾರ್ಯಕ್ರಮವು ಫೆಬ್ರವರಿ 20ರ ಗುರುವಾರ ಅದ್ದೂರಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಶ್ರೀ ಅಟವಿ ಮಠದ ಮಲ್ಲಿಕಾರ್ಜುನ ಸ್ವಾಮೀಜಿ, ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಸ್ಥಾಪಕರಾದ ಡಾಕ್ಟರ್ LG Manjunath, Shri Sabarimala ಮೇಲ್ಶಾಂತಿಯವರಾದ ಆನಂದ್ ನಂಬೂದರಿ, ಅಗ್ರಹಾರ ಅರ್ಚಕರು ಗುರುಸ್ವಾಮಿಗಳಾದ ಪ್ರಕಾಶ್ ಸ್ವಾಮಿ, ಕುಣಿಗಲ್ನ ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನದ ಗುರುಪೀಠಾಧ್ಯಕ್ಷರಾದ ರಾಮಸ್ವಾಮಿ, ನೀಲಕಂಠೇಶ್ವರ ಭಜನಾ ಮಂಡಳಿ ಸಂಗೀತ ನಿರ್ದೇಶಕರಾದ ಕೃಷ್ಣಮೂರ್ತಿ, 1ನೇ ವಾರ್ಡಿನ ಪಾಲಿಕೆ ಸದಸ್ಯ ಇಂದ್ರಕುಮಾರ್ ಸೇರಿದಂತೆ ಅನೇಕ ಭಕ್ತರು ಉಪಸ್ಥಿತರಿದ್ದರು.
ಒಂದ್ ಕಡೆ ಒಂದು ಮಾತು ಬರ್ತದೆ, ಏನು? ಸಹಸ್ರಾರು ಜನರಲ್ಲಿ ಒಬ್ಬ ಪಂಡಿತ ಸಿಗ್ತಾನಂತೆ, ಹತ್ತಾರು ಸಾವಿರ ಜನರಲ್ಲಿ ಒಬ್ಬ ಪಂಡಿತ ಸಿಗ್ತಾನೆ. ಸಹಸ್ರೇಶು ಚ ಪಂಡಿತ ವಕ್ತ ದಶ ಸಹಸ್ರೇಶು. ಸಾವಿರಾರು ಜನ ಪಂಡಿತರು ಸಿಗ್ತಾರೆ. ಈ ಲಕ್ಷಾಂತರ ಜನದಲ್ಲಿ ಹುಡುಕಾಡಿದಾಗ ಒಬ್ಬನು ಮಾತ್ರ ಅದರಲ್ಲಿ ಪಂಡಿತ ಸಿಗ್ತಾನಂತ. ಸಾವಿರಾರು ಜನರಲ್ಲಿ ಒಬ್ಬ ಪಂಡಿತ ಸಿಗ್ತಾನೆ. ಸಾವಿರಾರು ಜನ ಪಂಡಿತರಲ್ಲಿ ಒಬ್ಬ ಚೆನ್ನಾಗಿ ಮಾತನಾಡುವಂತ ಒಬ್ಬ ವ್ಯಕ್ತಿ ಸಿಗ್ತಾನಂತೆ. ವಕ್ತ ದಶ ಸಹಸ್ರೇಶು ಧಾತ. ಈ ಸಹಸ್ರಾರು ಪಂಡಿತರಲ್ಲಿ ಒಬ್ಬ ಮಾತಾಡೋ ಸಿಗ್ತಾನ. ಮಾತಾಡೋದಕ್ಕಿಂತ ಇನ್ನೊಬ್ಬ ಶ್ರೇಷ್ಠ ಅದಾನ. ಎಷ್ಟೋ ಜನರ ಮಧ್ಯೆ ಹುಡುಕಾಡಿದ್ರು ಕೂಡ ದಾನ ಮಾಡುವಂತ ಸದ್ಬುದ್ಧಿ ಉಳ್ಳವ ಸಿಗ್ತಾನೋ ಇಲ್ಲೋ ಅಂತ ಪ್ರಶ್ನೆ ಮಾಡ್ತಾನೆ ಸುಭಾಷಿತಗಾರ. ಆ ಸುಭಾಷಿತಗಾರ ನಮ್ಮ ಮಂಜುನಾಥ್ ಅವರನ್ನ ಏನಾದ್ರು ನೋಡಿದ್ರೆ ಅವ ಹೇಳ್ತಿದ್ದ ಸರಿಯಾಗಿ ಹೇಳ್ತಿದ್ದ, ಏನು ಸಹಸ್ರಕ್ಕೊಬ್ಬಲ್ಲ ಲಕ್ಷಕ್ಕೊಬ್ಬ ಆದ್ರೂ ಅಂತ ಒಬ್ಬ ಮಹಾ ವ್ಯಕ್ತಿ ಇದ್ದೇ ಇರ್ತಾನ, ಅದು ನಮ್ಮ ಮಂಜುನಾಥ್ ಅಂತವ್ರು ಇದ್ದೇ ಇರ್ತಾರ ಅಂತ ಹೇಳ್ಕೊಂಡು. ಯಾಕಂದ್ರೆ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡೋದು ಅಂತಂದ್ರೆ ಅಷ್ಟು ಸುಲಭದ ಮಾತಲ್ಲ. ಕಣ್ಣಿಗೆ ಕಾಣಬಹುದು ಅಷ್ಟು ಸುಂದರವಾಗಿ ಕಟ್ಟಿದ್ದಾರೆ ಮಾಡಿದ್ದಾರೆ ಅಂದ್ರೆ ಕೇವಲ ಅದು ಕೇವಲ ಅದೊಂದು ಇಟ್ಟಿಗೆ ಸಿಮೆಂಟ್ ಗಾರೆ ಕೆಲಸದಿಂದ ಆಗಿಲ್ಲ. ಅದು ಮಂಜುನಾಥ್ ಅವರ ಭಕ್ತಿ, ಈ ರಂಗಾಪುರದ ಎಲ್ಲ ಭಕ್ತರ ಒಂದು ಸಹಕಾರದೊಂದಿಗೆ ಇಂತಹ ಒಂದು ಅದ್ಭುತವಾದಂತಹ ದೇವಾಲಯ ನಿರ್ಮಾಣ ಆಗಿದೆ. ಅದರ ಹಿಂದೆ ಅವರ ತಂದೆಯವರ ಪ್ರೇರಣೆ ಇದೆ. ಈಗಿನ ಕಾಲದಲ್ಲಿಯೂ ಕೂಡ ಪಿತೃವಾಕ್ಯ ಪರಿಪಾಲನೆ ಮಾಡುವಂತಹ ಮಕ್ಕಳು ಇದ್ದಾರೆ.
ಅನ್ನೋದಕ್ಕೆ ನಮ್ಮ ಮಂಜುನಾಥ್ ಅವರು ಸಾಕ್ಷಿ. ಯಾಕಂದ್ರೆ ತಂದೆಯವರು ಹೇಳಿರುವಂತ ಯಾವ ಒಂದು ಮಾತನ್ನ ಆಜ್ಞೆಯಾಗಿ ಇಟ್ಕೊಂಡು ಇಷ್ಟು ಅದ್ದೂರಿಯಾಗಿ ನಾವು ಬರ್ತಾ ಈ ಎಲ್ಲ ಕಾರ್ಯಕ್ರಮದ ಆಯೋಜನೆ ಅದೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಒಬ್ಬ ವ್ಯಕ್ತಿ ತಾನೊಬ್ಬನೇ ನಿಂತುಕೊಂಡು ಜವಾಬ್ದಾರಿಯನ್ನು ವಹಿಸಿಕೊಂಡು ಮುತುವರ್ಜಿಯಿಂದ ಒಂದು ದೇವಸ್ಥಾನವನ್ನು ಕಟ್ಟೋದಲ್ಲ, ಆ ದೇವಸ್ಥಾನದ ಉದ್ಘಾಟನೆಯನ್ನ ಇಷ್ಟು ಅದ್ದೂರಿಯಾಗಿ ನೂರಾರು ಜನರನ್ನ ಸೇರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ನಿಜವಾಗ್ಲೂ ನಾವೆಲ್ಲರೂ ಕೂಡ ಅವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟುವ ಮೂಲಕ ಅಭಿನಂದನೆ ಸಲ್ಲಿಸೋಣ. ಯಾಕಂದ್ರೆ ಇದು ಅಂತೂ ಬಹಳ ದೊಡ್ಡ ಕೆಲಸ. ಈಗಿನ ಕಾಲದಲ್ಲಿ ಧಾರ್ಮಿಕತೆ, ಸ್ಪಿರಿಚುವಲ್ ಆಧ್ಯಾತ್ಮ ಅಂತಂದ್ರ ಮನುಷ್ಯರಿಗೆ ಒಂದು ರೀತಿ ಅನಾಸಕ್ತಿ ಉಂಟಾಗಿಬಿಟ್ಟದ. ಆಧ್ಯಾತ್ಮ ಅಂದ್ರೆ ಅನಾಸಕ್ತಿ. ಆದ್ರೆ ನಮ್ ಈಗಿನ ಜನರಿಗೆ ಆಧ್ಯಾತ್ಮನೇ ಅನಾಸಕ್ತಿ ಆಗಿಬಿಟ್ಟದ. ಆದ್ರ ಇಂಥ ಒಂದು ವೈಪರೀತ್ಯ ಕಾಲದೊಳಗ ಅನಾಸಕ್ತಿ ಅಂದ್ರೆ ಏನ್ ಗೊತ್ತಾಯ್ತು? ಅನಾಸಕ್ತಿ ಅಂತಂದ್ರೆ ಎಲ್ಲದರಿಂದ ನಿರ್ಲಿಪ್ತವಾಗಿರೋದು. ಅದನ್ನ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಬ್ರಹ್ಮಣ್ಯಾದಾಯ ಕರ್ಮಾಣಿ ಸಂಗಂ ತ್ಯಕ್ವಾ ಕರೋತಿ ಯಃ ಲಿಪ್ಯತೆ ನಸಪಾಪೇನ ಪದ್ಮಪತ್ರಂ ಇವಾಂಭಸ. ಅಂದ್ರ ನೀವೆಲ್ಲರೂ ಕಮಲದ ಹೂವನ್ನು ನೋಡಿರ್ತೀರಿ. ಕಮಲದ ಹೂವಿನ ಎಲೆ ಮೇಲೆ ಯಾವುದೇ ಒಂದು ತೊಟ್ಟು ನೀರು ಬಿದ್ರೂ ಕೂಡ ಅದು ಬಹಳ ತನಕ ನಿಲ್ಲಲ್ಲ, ಅದು ಮತ್ತೆ ಜಾರಿ ಆ ಕೊಳಕ್ಕೇನೆ ಸೇರ್ತದೆ. ಹಾಗ ಈ ಸಂಸಾರದ ಎಷ್ಟೇ ಜಂಜಾಟ ಇದ್ರೂ ಕೂಡ ಅದನ್ನ ಎಲ್ಲ ಜಂಜಾಟವನ್ನು ಎಲ್ಲವನ್ನು ಬಿಟ್ಟು ಆಧ್ಯಾತ್ಮಿಕ ಆಸಕ್ತಿಯನ್ನು ಇಟ್ಟುಕೊಂಡು ಪರಮಾತ್ಮನ ಕಡೆ ಸದಾ ಚಿಂತನೆಯಲ್ಲಿರುವುದನ್ನ ಅನಾಸಕ್ತಿ ಯೋಗ ಅಂತ ಕರೀತಾರೆ. ಆದ್ರ ಅನಾಸಕ್ತಿ ಯೋಗ ಯಾವ್ದ್ರಿಂದ ಬರ್ತದ? ನಿಜವಾಗಿ ಆಧ್ಯಾತ್ಮವನ್ನ ಅರ್ಥ ಮಾಡ್ಕೊಳ್ಳೋದ್ರಿಂದ ಬರ್ತದ. ಆದ್ರೆ ನಮ್ಮ ಈಗಿನ ಜನಕ್ಕೆ ಈ ಆಧ್ಯಾತ್ಮ ಅಂದ್ರೇನೆ ಅನಾಸಕ್ತಿ ಆಗಿಬಿಟ್ಟದ. ಆಧ್ಯಾತ್ಮ ಅನ್ನುವಂತ ಹೆಸರು ಕೇಳ್ತಿದ್ದಂಗೆ ಎಷ್ಟೋ ಜನರಿಗೆ ಬೇಜಾರಾಗ್ತದೆ. ಹಾಗಾಗಿ ಮನುಷ್ಯನ ಜೀವನದಲ್ಲಿ ಭಾವನೆ, ಮೌಲ್ಯಗಳು ಹಾಗೂ ಮಾನವೀಯ ಮೌಲ್ಯಗಳೇ ದೂರ ಆಗ್ಯಾವ. ಅದಕ್ಕಾಗಿ ಬಸವಾದಿ ಪ್ರಮಥರು ಏನ್ ಮಾಡಿದ್ರು? ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ. ಅಂದ್ರೆ ಎಲ್ಲರನ್ನು ದೂರ ಸರಿಸುವಂತ ಕೆಲಸ ಮಾಡಬೇಡ, ಎಲ್ಲರೂ ನಮ್ಮವರೇ ಅಂತ ಅಪ್ಪಿಕೊಂಡು ನೀನು ಎಲ್ಲರನ್ನ ನಮ್ಮವರು ಅನ್ನುವಂತ ಭಾವನೆಯೊಳಗೆ ಕಾಣು ಅಂತೇಳಿ ಬಸವಾದಿ ಪ್ರಮಥರು ಹೇಳ್ಯಾರ. ಆ ಒಂದು ಮಾತನ್ನ ಅಕ್ಷರಶಃವಾಗಿ ತಮ್ಮ ಬದುಕಿನಲ್ಲಿ ಪಾಲಿಸಿದ್ದಾರೆ. ಹಾಗಾಗಿ ಎಲ್ಲ ಜನರ ಸಹಕಾರವನ್ನು ಪಡ್ಕೊಂಡು ಇಂತಹ ಒಂದು ಅತ್ಯದ್ಭುತವಾದಂತಹ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೂ ಆ ಪ್ರಾರಂಭೋತ್ಸವಕ್ಕೆ 3 ದಿನಗಳ ಕಾಲ ನಿರಂತರವಾಗಿ ಅನ್ನ ಸಂತರ್ಪಣೆ, ಗುರುಗಳಿಂದ ಆಶೀರ್ವಚನ ಹಾಗೂ ಸ್ವಾಮಿಗೆ ವಿಶೇಷವಾದಂತಹ ಪೂಜೆಗಳನ್ನು ಸಲ್ಲಿಸುವಂತ ಈ ಒಂದು ಬೃಹತ್ ಪ್ರಮಾಣದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆಲ್ಲದಕ್ಕೂ ಮೂಲ ಅಯ್ಯಪ್ಪ ಸ್ವಾಮಿ. ಅಯ್ಯಪ್ಪ ಸ್ವಾಮಿಯ ಕೃಪೆಯನ್ನ ಸಂಪೂರ್ಣ.